Hi friends, welcome back to my channel. So ಇವತ್ತಿನ ವಿಡಿಯೋ ಬಂದು ಮೂವತ್ತಾರು ವಾರ ಇಲ್ಲಾಂದರೆ ಮೂವತ್ತೆರಡು ವಾರದಿಂದನೇ ಕೆಲವ್ರಿಗೆ ಇದು ಶುರು ಆಗಿಬಿಡುತ್ತೆ. ಸೊ ಮೂವತ್ತೆರಡು ವಾರದಿಂದ ಮೂವತ್ತೊಂಬತ್ತು ವಾರದವರೆಗೂ ಏನೇನೆಲ್ಲ ಆಗುತ್ತೆ ಪ್ರೆಗ್ನೆಂಟ್ ಲೇಡೀಸ್ಗೆ ಅಂತ ನೋಡೋಣ. ಮೇಯ್ನಾಗಿ ಮೂವತ್ತೆರಡು ವಾರ ಅಂತ ಬಂದಾಗ ಸೊ ನಿಮಗೆ ಮಗುವಿನ ತೂಕ ಬಂದು ಹೇಗೂ ಒಂದೂವರೆಯಿಂದ ಎರಡು ಕೆ ಜಿವರೆಗೂ ಇರುತ್ತೆ. ಸೊ ಒಂದು ಕೆ ಜಿ ಮೇಲೇ ಇರೋದು ಮಗುವಿನ ತೂಕ. ಸೊ ಕೆಲವ್ರಿಗೆ ಒಂದೂವರೆ ಕೆ ಜಿ, ಒಂದು ಮುಕ್ಕಾಲು ಕೆ ಜಿ ಆ ರೀತಿ ನಿಮಗೆ ಸ್ಕ್ಯಾನಿಂಗ್ಸಲ್ಲಿ ಗೊತ್ತಾಗುತ್ತೆ. ಆ್ಯಂಡ್ ನೆಕ್ಸ್ಟು ಮಗುವಿನ ತೂಕ ಜಾಸ್ತಿ ಆದಷ್ಟು ನಿಮಗಾಗುವಂಥ ದೇಹದಲ್ಲಿ ಬದಲಾವಣೆಗಳು ಬಂದು ಫಸ್ಟು ಡೈಜೆಸ್ಟಿವ್ ಸಿಸ್ಟಮ್ ಏನಿರುತ್ತೆ, ನಿಮ್ಮ ಒಂದು ಡೈಜೆಸ್ಟಿವ್ ಸಿಸ್ಟಮ್ ಆ ಮಗುವಿನ ಒಂದು ತೂಕ ಬೀಳ್ತಾ ಬೀಳ್ತಾ ನಿಮ್ಮ ಒಂದು ಜೀರ್ಣಕ್ರಿಯೆ ಮೇಲೆ ಪ್ರ ಪ್ರಭಾವ ಬೀರುತ್ತೆ ಮೇಯ್ನಾಗಿ. ಸೊ ಈ ಒಂದು ಸಮಯದಲ್ಲಿ ನೀವು ಬಿಸಿ ಬಿಸಿಯಾಗಿ ಊಟ ಮಾಡಬೇಕು, ಮತ್ತು ಚೆನ್ನಾಗಿ ಜೀರ್ಣ ಆಗೋ ಥರ ಫುಡ್ ತಿನ್ನಬೇಕು, ಜಾಸ್ತಿ ಫ್ಯಾಟಿ ಫುಡ್ ತಿನ್ನಬಾರ್ದು. ಏನೇ ಸಾರು ಮಾಡಿದ್ರು ಅದು ಬೆಳಗ್ಗೆ ಮಾಡಿದರೆ ಮಧ್ಯಾಹ್ನಕ್ಕೆ ಬಿಸಿ ಮಾಡೇ ತಿನ್ನಬೇಕು, ಅನ್ನ ಬೆಳಗ್ಗೆ ಮಾಡಿದರೆ ಅದನ್ನು ಮಧ್ಯಾಹ್ನಕ್ಕೆ ಬಿಸಿ ಮಾಡಿ ತಿನ್ನಬೇಕು. ಆ್ಯಂಡ್ ನೆಕ್ಸ್ಟು ನೈಟ್ಗೂ ಅಷ್ಟೇ ಎಲ್ಲನೂ ಫ್ರೆಶ್ ಫ್ರೆಶಾಗಿ ಮಾಡ್ಕೊಂಡು ತಿನ್ನಬೇಕು. ನೀವು ಜಾಸ್ತಿ ತಣ್ಣಗೇನಾದರೂ ತಿಂದ್ರಿ ಅಂದರೆ ಜೀರ್ಣ ಬೇಗ ಆಗಲ್ಲ, ಮತ್ತು ಬಂದು ನಿಮಗೆ ಉಳಿತೆಗೆ ಬರ್ತಾ ಇರುತ್ತೆ, ಬೇ ಜೀರ್ಣ ಆಗದೆ ಹೊಟ್ಟೆ ನೋವು ಇಂಥದ್ದೆಲ್ಲನೂ ಸ್ಟಾರ್ಟ್ ಆಗಿಬಿಡುತ್ತೆ ನಿಮಗೆ. ಸೊ ಊಟ ಮಾಡಿದ್ರೆ ಒಂದು ಲೋಟ ಬಿಸಿನೀರು ಜೊತೆಗೆ ಒಂದು ಚೊಂಬು ನೀರು ಇಟ್ಕೊಂಡು ಕುಡೀರಿ, ಬೆಚ್ಚ ಬೆಚ್ಚಗೆ ಕುಡೀರಿ. ಊಟ ಆದಮೇಲೆ ಒಂದು ಲೋಟ, ಒಂದು ಈಗ ನೀವು ಒಂದು ಕಾಫಿ ಎಲ್ಲ ಕುಡಿತೀರಲ್ಲ ಆ ಥರ ಬಿಸಿಯಲ್ಲಿ ಒಂದು ಲೋಟ ಒಂದು ನೂರೈವತ್ತರಿಂದ ಇನ್ನೂರು ಎಮ್ ಎಲ್ ವಾಟ್ರನ್ನ ನೀವು ಬಿಸಿ ಬಿಸಿಯಾಗಿ ಇಂಟೇಕಾಗಿ ಕುಡಿಯುವಾಗ ಏನಾಗುತ್ತೆ ಅಂತಂದರೆ ನಿಮಗೆ ಜೀರ್ಣ ಚೆನ್ನಾಗಾಗುತ್ತೆ, ಡೈಜೆಸ್ಟಿವ್ ಸಿಸ್ಟಮ್ ಅದು ಸುಧಾರಿಸುತ್ತೆ, ನಿಮಗೆ ಎಲ್ಲೂ ಹೊಟ್ಟೆಯಲ್ಲಿ ಸ್ಟಾಕ್ ಆಗಿಬಿಟ್ಟು ನಿಮಗೆ ಅಸಿಡಿಟಿ ಇಂಥವೆಲ್ಲ ಆಗಲ್ಲ. ಸೊ ಬೇಬಿ ಗ್ರೋತ್ ಆಗ್ತಾ ಆಗ್ತಾ ನಿಮ್ಮ ಕರುಳುಗಳೇನಿರುತ್ತೆ ಅದೆಲ್ಲನೂ ಒಂಥರ ಏನಾಗೋದು ಅಂದರೆ ಒಂಥರ ಕಂಪ್ರೆಸ್ ಆಗುತ್ತೆ. ಸೊ ತುಂಬ ಒಂಥರ ಸಂಕುಚಿತ ಅಂತಾರಲ್ಲ ಆ ರೀತಿ ಆಗ್ಬಿಡುತ್ತೆ. ಅದಾಗ್ತಾ ಆಗ್ತಾ ನಿಮ್ಗೆ ಈ ರೀತಿ ಪ್ರಾಬ್ಲಮ್ಸ್ ಉಂಟಾಗೋದು. ಮತ್ತು ಕೆಲವ್ರು ಕೇಳ್ತೀರಾ, ಊಟ ಮಾಡಿದ ತಕ್ಷಣ ಟಾಯ್ಲೆಟ್ಗೆ ಹೋಗಬೇಕು ಅನ್ಸುತ್ತೆ, ಊಟ ಮಾಡಿದ ತಕ್ಷಣ ಯೂರಿನ್ ಪಾಸ್ ಮಾಡಬೇಕು ಅನ್ಸುತ್ತೆ, ಏನು ಮಾಡೋದು ಅಂತ. ಇದು ಫುಲ್ಲಿ ಕಾಮನ್ ನಿಮಗೆ. ಇದು ಎಂಟು ತಿಂಗಳು ಒಂಬತ್ತು ತಿಂಗಳಲ್ಲಿ ನಡೆಯುವಂಥ ವಿಷಯನೇ ಇದು. ಮಗುವಿನ ತೂಕ ದಪ್ಪ ಅಂದರೆ ಮಗುವಿನ ತೂಕ ದೊಡ್ಡದಾಗ್ತಾ ಆಗ್ತಾ ನಿಮ್ಮ ಎಲ್ಲ ಒಂದು ಸ್ಥಿತಿಗತಿಗಳು ಕೂಡ ಚೇಂಜ್ ಆಗುತ್ತೆ, ಅದಲು ಬದಲಾಗುತ್ತೆ. ಸೊ ಬೆಳಗ್ಗೆ ಟಾಯ್ಲೆಟ್ ಬರಲ್ಲ, ಕೆಲವ್ರಿಗೆ ಮಧ್ಯಾಹ್ನ ಬರುತ್ತೆ, ಕೆಲವ್ರಿಗೆ ನೈಟ್ ಬರುತ್ತೆ. ಸೊ ತಿಂದಿದ ತಕ್ಷಣ ಕೆಲವ್ರಿಗೆ ಬರುತ್ತೆ, ಕೆಲವ್ರಿಗೆ ತಿಂದಿದ ತಕ್ಷಣ ಬರಲ್ಲ. ಇದೆಲ್ಲನೂ ಒಬ್ಬೊಬ್ಬರಿಂದ ಒಬ್ಬೊಬ್ಬರಿಗೆ ವೇರಿಯೇಷನ್ ಆಗ್ತಾ ಹೋಗುತ್ತೆ. ಯೂರಿನ್ ಬರೋದು ಬಂದು ಫುಲ್ಲಿ ಕಾಮನ್, ಯಾಕಂದರೆ ಬ್ಲೆಡರ್ಸ್ ಮೇಲೆ ಮಗುವಿನ ತೂಕ ಅನ್ನೋದು ಕೂತಿರುತ್ತೆ. ಸೊ ನಿಮ್ಮ ಕಿಡ್ನಿಯಲ್ಲಿ ಏನದು ಬಂದು ನಿಮ್ಮ ಯೂರಿನ್ ಬಂದು ಸೇರ್ಕೊಳ್ಳುತ್ತೋ ಅದಕ್ಕೆ ಒಂದು ಸ್ವಲ್ಪ ಪ್ರೆಷರ್ ಆದಂಗೆ ಆಗುತ್ತೆ, ಏನು ತೊಂದರೆ ಇಲ್ಲ, ನೀವು ಅದಕ್ಕೆಲ್ಲ ಹೆದರಕ್ಕೆ ಹೋಗ್ಬೇಡಿ, ಫುಲ್ಲಿ ಕಾಮನ್ ಆದಂಥ ವಿಷಯ ಇದು. ಆ್ಯಂಡ್ ನೆಕ್ಸ್ಟು ಇನ್ನೊಂದು ಬಂದು ಹೊಟ್ಟೆ ಟೈಟ್ ಆಗುತ್ತೆ. ಇದಾಗೋದಕ್ಕೆ ಏನಂತಂದರೆ ಬೇಬಿ ಗ್ರೋತ್ ಆಗೋದಕ್ಕೆ ಒಳಗಡೆ ಚಿಕ್ಕ ಜಾಗನೇ ಅಲ್ವಾ ಇರೋದು. ಸೊ ಮಗು ಸ್ವಲ್ಪ ಚೆನ್ನಾಗಿ ಒದ್ಲಾಡುತ್ತೆ, ಮೈ ಮುರಿಯುತ್ತೆ, ಕೈ ಕಾಲುಗಳನ್ನು ಹೀಗೆ ಹೀಗೆ ಮಾಡುತ್ತೆ. ಮಗು ಒದ್ಲಾಡುವಾಗ ಏನಾಗುತ್ತೆ ಅಂದರೆ ನಿಮಗೆ ಹೊಟ್ಟೆ ಬಿಗ್ಗಿ ಅನ್ಸ್ದಂಗೆ ಅನಿಸುತ್ತೆ, ಸಡನ್ನಾಗಿ ಟೈಟ್ ಆಗುತ್ತೆ. ಇದು ಕೂಡ ಇದು ಕೂಡ ಫುಲ್ಲಿ ಕಾಮನ್. ಇವಾಗ ಈ ಟೈಮಲ್ಲಿ ನಿಮಗೆ ಬ್ರೀದಿಂಗ್ ಪ್ರಾಬ್ಲಮ್ ಆಗುತ್ತೆ, ಉಸಿರಾಡೋಕ್ಕೆ ಸರಾಗುವಾಗ ಉಸಿರಾಡೋಕ್ಕಾಗಲ್ಲ, ಕಷ್ಟ ಕಷ್ಟ ಅನಿಸುತ್ತೆ, ಹಿಂಸೆ ಹಿಂಸೆ ಅನಿಸ್ತಾ ಇರುತ್ತೆ. ಆ್ಯಂಡ್ ನೆಕ್ಸ್ಟು ಬಂದು ಮಗುವಿನ ಕಿಕ್ಸ್ ಚೆನ್ನಾಗೇ ಇರುತ್ತೆ.
ನೈನ್ತ್ ಮಂತಲ್ಲಿ ಲೈಟಾಗಿ ಕಮ್ಮಿ ಆಗುತ್ತೆ, ಅದು ಬಿಟ್ಟರೆ ಇನ್ನೇನಿಲ್ಲ. ಯಾಕಂದರೆ ಮಗು ಫುಲ್ಲಾಗೆ ನಿಮ್ಮ ಒಂದು ಯುಟ್ರಸ್ನ ಒಂದು ಜಾಗವನ್ನು ಆಕ್ಯುಪೈ ಮಾಡಿರೋದ್ರಿಂದ ಜಾಸ್ತಿ ಕಿಕ್ಸ್ ಬಂದು ಫ್ರೀಯಾಗಿರಲ್ಲ ಬೇಬಿಗೆ. ಕರೆಕ್ಟಾಗಿ ಫುಲ್ ಡಿ ಫುಲ್ಲಾಗಿ ಬೇಬಿ ಬಂದು ಸೇರ್ಕೊಂಡಿರೋದ್ರಿಂದ ಜಾಸ್ತಿ ಬ ಈಗ ಯುಟ್ರಸ್ ಅಂತ ಅಂದ್ಕೊಳ್ಳೋಣ, ಬೇಬಿ ಪೂರ್ತಿ ಇರುವಾಗ ಕಿಕ್ ಮಾಡೋದಕ್ಕೆ ಮಗುಗೆ ಅಷ್ಟೊಂದು ಸಾಧ್ಯ ಆಗೋದಿಲ್ಲ. ಒಂದು ವೇಳೆ ಬೇಬಿ ತಲೆ ಡೌನ್ ಇದ್ದು ಕಾಲ್ಗಳ ಮೇಲಿತ್ತು ಅಂದರೆ ನಿಮಗೆ ಜಾಸ್ತಿ ಚೆಸ್ಟ್ ಹತ್ರ ಬಂದು ಕಿಕ್ಸ್ ಗೊತ್ತಾಗುತ್ತೆ. ಸೈಡಲ್ಲಿ, ಸೈಡ್ ಭಾಗದಲ್ಲಿ ಅಂದರೆ ನಿಮ್ಮ ಒಕ್ಕಳಿನ ಸೈಡಲ್ಲಿ ರೈಟ್ ರೈಟ್ ಆ್ಯಂಡ್ ಲೆಫ್ಟಲ್ಲಿ ಚೆನ್ನಾಗಿ ಕಿಕ್ಸ್ ಗೊತ್ತಾಗುತ್ತೆ. ಡೌನ್ ಪೊಸಿಷನಲ್ಲಿ ಹೇಗಿರುತ್ತೆ ಅಂದರೆ ಇದು ಯುಟ್ರಸ್ ಅಂತ ಇಟ್ಕೊಳ್ಳಿ, ಇದು ಬಂದು ನಿಮಗೆ ವಜೈನಲ್ ಏರಿಯಾ ಹತ್ರ ನಿಮಗೆ ಒಂದು ಸರ್ವಿಕ್ಸ್ ಅಂತ ಇಟ್ಕೊಳ್ಳಿ. ಸೊ ಈ ಒಂದು ಪ್ಲೇಸಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ಒಂದು ರೀತಿ ಪುಷಿಂಗ್ ಅನಿಸ್ತಾ ಇರುತ್ತೆ, ಹಿಂಸೆ ಅನಿಸ್ತಾ ಇರುತ್ತೆ. ಈ ಈ ಭಾಗದಲ್ಲೆಲ್ಲ ನೋವು ಗೊತ್ತಾಗುತ್ತೆ. ಸೊ ಮೂಳೆ ಸುತ್ತ ಕೂಡ ನಿಮಗೆ ನೋವು ಗೊತ್ತಾಗ್ತಾ ಇರುತ್ತೆ. ಸೊ ಮೇಲ್ಭಾಗ ನಿಮ್ಮ ಒಂದು ಚೆಸ್ಟ್ ಅಂತ ಬಂದಾಗ ಇಲ್ಲಿ ಕಿಕ್ಸ್ ಗೊತ್ತಾಗುತ್ತೆ. ಯಾಕಂದರೆ ಮಗು ತಲೆ ಕೆಳಗಡೆ ಇರುತ್ತೆ, ಕಾಲ ಮೇಲೆ ಇರೋದ್ರಿಂದ ಮಗುಗೆ ಕಾಲ್ಗಳಿಗೆ ಕಾಲಿಂದ ಕಿಕ್ ಮಾಡೋದಕ್ಕೆ ಮಗುಗೆ ಫ್ರೀಯಾಗಿ ಜಾಗ ಅನಿಸುತ್ತೆ. ಸೊ ಇದೆಲ್ಲ ಫುಲ್ ಕಾಮನ್. ತುಂಬ ಜನ ಚೆಸ್ಟ್ ಕೆಳಗಡೆ ಜಾಸ್ತಿ ಕಿಕ್ ಆದಂಗೆ ಅನಿಸುತ್ತೆ ಅಂತೀರಾ, ಮಗುವಿನ ಹಾರ್ಟ್ ಬೀಟ್ ತುಂಬ ಡೌನ್ ಅಂತ ಅನಿಸುತ್ತೆ, ನನಗೆ ನಿದ್ದೆಯಲ್ಲಿ ಗೊತ್ತಾಗುತ್ತೆ, ನನ್ನ ಕೈಯನ್ನು ಅಬ್ಡಾಮಿನಲ್ ಲೋವರ್ ಅಬ್ಡಾಮಿನಲ್ ಕೈ ಇಟ್ಟಿರುವಾಗ ಲೈಟಾಗಿ ಈ ರೀತಿ ಹೊಡ್ಕೊಳ್ತಾ ಇರುತ್ತೆ, ಅದು ನನಗೆ ನೈಟಲ್ಲಿ ಚೆನ್ನಾಗಿ ಗೊತ್ತಾಗುತ್ತೆ ಅಂತೆಲ್ಲ ಹೇಳ್ತೀರಾ. ಇದಕ್ಕೆ ಕಾರಣ ಅದೇನೆ. ಅದೇ ಒಂದು ವೇಳೆ ಬ್ರೀಚ್ ಪ್ರೆಸೆಂಟೇಷನ್ ಇತ್ತು ಬೇಬಿ ಅಂದರೆ, ತಲೆ ಮೇಲೆ ಕಾಲು ಕೆಳಗಿತ್ತು ಅಂದರೆ ನಿಮಗೆ ಮೇಲ್ಭಾಗದಲ್ಲಿ ಒಕ್ಕಳಿನ ಒಂದು ಸ್ವಲ್ಪ ಮೇಲ್ಭಾಗದಲ್ಲಿ ನಿಮಗೆ ಗೊತ್ತಾಗುತ್ತೆ, ಚೆನ್ನಾಗಿ ಗೊತ್ತಾಗುತ್ತೆ, ಮಗುವಿನ ಒಂದು ಎದೆ ಬಡಿತ ಗೊತ್ತಾಗೋದು. ಸೊ ಇದೆಲ್ಲನೂ ಏಯ್ಟ್ ನೈನ್ ಮಂತ್ಗಳಲ್ಲಿ ಆಗುವಂಥ ವಿಷಯ. ಆ್ಯಂಡ್ ನೆಕ್ಸ್ಟ್ ಬಂದು ಈ ಟೈಮಲ್ಲಿ ಯೂರಿನ್ ಜಾಸ್ತಿ ಬರ್ತಾ ಇರುತ್ತೆ. ಕೆಲವ್ರಿಗೆ ಸರಿಯಾಗಿ ಯೂರಿನ್ ಮಾಡಿಲ್ಲ ಅಂದರೆ ಯು ಟಿ ಐ ಪ್ರಾಬ್ಲಮ್ ಬರುತ್ತೆ. ಸರಿಯಾಗಿ ನೀವು ನೀಟಾಗಿ ನೋಡ್ಕೊಂಡಿಲ್ಲ ಆ ಪ್ಲೇಸ್ನ, ಸರಿಯಾಗಿ ನೀವು ವೆಟ್ಟಾಗೆ ಇಟ್ಕೊಂಡಿದ್ದೀರಾ, ಯಾವಾಗ್ಲೂ ಡ್ರೈ ಆಗಿ ಇಟ್ಕೊಂಡಿಲ್ಲ ಅಂತಂದರೆ ಅಲ್ಲಿ ಆ ಜಾಗದಲ್ಲಿ ಗುಳ್ಳೆಗಳು, ಹಿಂಸೆ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅದಕ್ಕೆ ನಾನು ಹೇಳೋದು, ಪ್ರತಿ ಸತಿ ನೀವು ಯೂರಿನ್ ಹೋದಾಗ್ಲೂ ನೀಟಾಗಿ ಜಸ್ಟ್ ನೀರಲ್ಲಿ ವಾಶ್ ಮಾಡಿ ಒರೆಸ್ಕೊಳ್ಳಿ. ಸೋಪು, ಇಂಟಿಮೇಟ್ ವಾಶ್ ಏನೂ ಹಾಕಬೇಡಿ. ಸೊ ಅಲ್ಲಿ ಒಂದು ಪಿ ಎಚ್ ಲೆವೆಲ್ ಬ್ಯಾಲೆನ್ಸ್ ಆಗೋದಕ್ಕೆ ಇದು ಡಾಕ್ಟರ್ಸೇ ಹೇಳುವಂಥ ವಿಷಯ. ಆ್ಯಂಡ್ ನೆಕ್ಸ್ಟ್ ಬಂದು ಹೆಲ್ದಿ ಫುಡ್ ಲೈಫ್ ಸ್ಟೈಲನ್ನ ಲೀಡ್ ಮಾಡಬೇಕು. ನಾನು ಹೇಳಿದಾಗೆ ಬಿಸಿನೀರು, ಬಿಸಿ ಬಿಸಿ ಊಟ, ಟೈಮ್ ಸರಿಯಾಗಿ ಆನ್ ಟೈಮಿಗೆ ಊಟ. ಅಸಿಡಿಟಿ ಜಾಸ್ತಿ ಸಿಕ್ಕಾಪಟ್ಟೆ ಇರುತ್ತೆ. ಬೆಳಗ್ಗೆ ತಿಂದಿರೋ ಟಿಫನ್ನು ಸಾಯಂಕಾಲಕ್ಕೆ ನಿಮಗೆ ತೆಗ್ ಬರ್ತಾ ಇರುತ್ತೆ, ಆ ರೀತಿ ನಿಮಗೆ ಅದೊಂದು ರಿಫ್ಲೆಕ್ಟ್ ಆಗ್ತಾ ಇರುತ್ತೆ. ಸೊ ಇದೆಲ್ಲನೂ ಬೇಬಿ ಬಿಗ್ ಆಗ್ತಾ ಇರೋದ್ರಿಂದ ಆಗುವಂಥ ವಿಷಯ. ಕೆಲವ್ರಿಗೆ ಬಂದು ಸ್ವಲ್ಪ ಸ್ವಲ್ಪನೇ ವೈಟ್ ಡಿಸ್ಚಾರ್ಜ್ ಸ್ಟಾರ್ಟ್ ಆಗುತ್ತೆ. ಅದು ಬೇಬಿಯ ಒಂದು ಕಿಕ್ಸು, ಬೇಬಿಯ ಮೂಮೆಂಟಿಂದ ಸೈಡಲ್ಲಿರುವಂಥ ಲಿಕ್ವಿಡ್ಸ್ ಹೊರಗಡೆ ಬರುವಂಥದ್ದು, ಏನು ಪ್ರಾಬ್ಲಮ್ ಇಲ್ಲ. ಬಟ್ ಹೆವಿಯಾದಂಥ ಒಂದು ನೀರೋ, ಜಾಸ್ತಿ ವೈಟೋ, ಇಲ್ಲ ಬ್ಲೀಡಿಂಗ್, ಬ್ಲಡ್ ಬ್ಲೀಡಿಂಗ್ ಈ ರೀತಿ ಆದರೆ ಮಾತ್ರ ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಹೋಗಬೇಕು. ಸಣ್ಣ ಪುಟ್ಟ ಚಿಕ್ಕ ಚಿಕ್ಕ ಡಿಸ್ಚಾರ್ಜ್ಗೆಲ್ಲ ಹೋಗಬೇಕು ಅಂತೇನಿಲ್ಲ. ಪಿಂಕಿಶ್ ಆಗಿ, ರೆಡ್ಡಿಶ್ ಆಗಿ, ತುಂಬ ಯೆಲ್ಲೋಯಿಶ್ ಆಗಿ, ಒಂಥರ ಸ್ಮೆಲ್ಲಿಂದ ಬಂತು ಅಂದರೆ ಹಾಸ್ಪಿಟ್ಲಿಗೆ ಹೋಗಿ. ಸಿಂಪಲಾಗಿ ವೈಟ್ ಡಿಸ್ಚಾರ್ಜ್ ಸ್ವಲ್ಪ ಸ್ವಲ್ಪ ಒಂಚೂರು ನೀರು ಥರ ವೆಟ್ಟಾಗಿದೆ ಅಂದರೆ it's okay, ಅದೇನು ತೊಂದರೆ, ಅದು ಕಾಮನ್, ಓಕೆನಾ. ಆ್ಯಂಡ್ ನೆಕ್ಸ್ಟ್ ಬಂದು ಬ್ರೆಸ್ಟ್ ಸೈಜ್ ಕೂಡ ನಿಮಗೆ ಇಂಪ್ರೂವ್ಮೆಂಟ್ ಆಗಿರುತ್ತೆ ಆಲ್ಮೋಸ್ಟ್. ಇವಾಗ ನೋಡ್ಕೊಳ್ಳಿ ನೀವು ಮಿರರ್ ಹತ್ರ, ಬ್ರೆಸ್ಟ್ ಸೈಜ್ ಕೂಡ ಇಂಪ್ರೂವ್ ಆಗಿರುತ್ತೆ, ಚೆನ್ನಾಗಿ ಚೆನ್ನಾಗಿ ರೌಂಡ್ ತಿರುಗಿರುತ್ತೆ, ನಿಪ್ಪಲ್ಸ್ ಕಲರ್ಸ್ ಕೂಡ ಚೇಂಜ್ ಆಗಿರುತ್ತೆ, ನಿಮ್ಮ ದೇಹ ದಾಢ್ಯನೇ ಚೇಂಜ್ ಆಗಿರುತ್ತೆ. ಸೊ ಈ ಟೈಮಲ್ಲಿ ಫ್ರೇ ಒಂಥರ ಫ್ರೀಯಾಗಿರುವಂಥ ಡ್ರೆಸ್ಗಳನ್ನು ವಿಯರ್ ಮಾಡೋದು ತುಂಬ ತುಂಬಾ ಮುಖ್ಯ. ಆ್ಯಂಡ್ ನೆಕ್ಸ್ಟ್ ಬಂದು ಮಗುವಿನ ಕಿಕ್ಸ್ ಆಲ್ಮೋಸ್ಟ್ ನೈಟಲ್ಲಿ ಜಾಸ್ತಿ ಇರುತ್ತೆ. ನೀವು ಗಮನಿಸಬೇಕಂದ್ರೆ ಬೆಳಗ್ಗೆ ಯಾಕೆ ಅಷ್ಟಿರಲ್ಲ ಅಂದರೆ ನೈಂಟಿ ಪರ್ಸೆಂಟ್ ಅಷ್ಟು ಟೈಮು ಬೇಬಿ ನಿದ್ದೆ ಮಾಡುತ್ತೆ, ಇನ್ನು ಹತ್ತು ಪರ್ಸೆಂಟ್ ಬೇಬಿ ವೇಕ್ ವೇಕಪ್ ಆಗಿರುತ್ತೆ. ನೀವು ಬೆಳಗ್ಗೆ ಓಡಾಡುವಾಗ, ಮನೆ ಕೆಲಸ ಮಾಡುವಾಗ, ಮಾತಾಡುವಾಗ, ನಡೆಯುವಾಗ ಮಗುಗೆ ತೊಟ್ಲು ತೂಗ್ದಂಗಿರುತ್ತೆ, ಅದಕ್ಕೆ ಅಷ್ಟೊಂದು ನಿದ್ದೆ ಬರಲ್ಲ. ಮಗು ಚೆನ್ನಾಗಿ ನಿದ್ದೆ ಮಾಡುತ್ತೆ, ಎದ್ದು ಕಿಕ್ ಮಾಡಲ್ಲ. ಬಟ್ ನೈಟಲ್ಲಿ ಚೆನ್ನಾಗೇ ಕಿಕ್ ಗೊತ್ತಾಗುತ್ತೆ, ಯಾಕಂದರೆ ನೀವು ಫ್ಲ್ಯಾಟಾಗಿ ಮಲಗಿರ್ತೀರಾ ಇಲ್ಲ ಲೆಫ್ಟ್ ಮಲಗಿರ್ತೀರಾ, ಮಗುಗೆ ಸೈಲೆಂಟಾಗಿರುತ್ತೆ. ಆವಾಗ ಮಗು ಏನಾಗುತ್ತೆ ಅಂದರೆ ವೇಕಪ್ ಆಗಿ ನಿಮಗೆ ಚೆನ್ನಾಗಿ ಒದೆಯೋದಕ್ಕೆ ಶುರು ಮಾಡುತ್ತೆ. ಮತ್ತು ಬಂದು ನಿಮ್ಗೆ ಹೊಟ್ಟೆ ಹಸಿ ಆದರೂ ಮಗು ಕಿಕ್ಕಾಗಿ ಕಿಕ್ ಮಾಡುತ್ತೆ. ಸೊ ಚೆನ್ನಾಗಿ ಹೊಟ್ಟೆ ತುಂಬ ಊಟ ಮಾಡಿ, ಜಾಸ್ತಿ ಹೊಟ್ಟೆ ಖಾಲಿ ಬಿಡಬೇಡಿ, ನೀರು ಕುಡೀರಿ. ಹೊಟ್ಟೆ ಖಾಲಿ ಬಿಟ್ಟಷ್ಟು ಬೇಬಿ ಜಾಸ್ತಿ ಬಿಗ್ಗಾಗುತ್ತೆ ಅಂತ ಕೂಡ ಹೇಳ್ತಾರೆ. ಬಟ್ ಇದು ಸ ಎಷ್ಟು ಮಟ್ಟಿಗೆ ನಿಜ ಅನ್ನೋದು ಗೊತ್ತಿಲ್ಲ. ಬಟ್ ಹೊಟ್ಟೆ ತುಂಬ ಊಟ ಮಾಡಬೇಕು. ಹೊಟ್ಟೆ ತುಂಬ ಊಟ ಮಾಡಿದಷ್ಟು ಮಗುಗೆ ನ್ಯೂಟ್ರಿಯೆಂಟ್ಸು ಸರಿಯಾದ ಸಮಯಕ್ಕೆ ಹೋಗಿ ಸೇರುತ್ತೆ. ಒಳ್ಳೆ ಬ್ರೀದಿಂಗ್ ಎಕ್ಸಸೈಸ್ ಮಾಡ್ಕೊಳ್ಳಿ. ಹೊಟ್ಟೆ ಕಲ್ಲು ಥರ ಆದಾಗ ಟೈಟ್ ಆಗಿಬಿಡುತ್ತೆ. ಕೆಲವು ಟೈಮ್ ನೀವೆಲ್ಲ ಹೋಗ್ತಾ ಇರ್ತೀರಾ, ಬಸ್ ಸ್ಟಾಪಲ್ಲಿ ನಿಂತಿರ್ತೀರಾ, ಇಲ್ಲ ಎಲ್ಲೋ ನಿಂತಿರ್ತೀರ, ಹೊಟ್ಟೆ ಟೈಟ್ ಆಗಿಬಿಡುತ್ತೆ. ಆ ಸಮಯದಲ್ಲಿ ನೀವೇನು ಮಾಡಬಾರ್ದು. ಆರಾಮಾಗಿ ಏನು ಮಾಡಬೇಕು ಅಂದರೆ ಕೆಲಸಗಳೇನು ಮಾಡದೆ ಫ್ಲ್ಯಾಟಾಗಿ ನಿಧಾನವಾಗಿ ಮಲ್ಕೊಂಡು, ನಿಮ್ಮ ಕೈಯಲ್ಲಿ ಮಲ್ಕೊಳ್ಳೋಕ್ಕಾದರೆ ಮಲ್ಕೊಳ್ಳಿ, ಇಲ್ಲಾಂದರೆ ಕೂತ್ಕೊಂಡು ಬ್ರೀದಿಂಗ್ ಮಾಡಿ. ಚೆನ್ನಾಗಿ ಬ್ರೀದಿಂಗ್ ನೀವು ಮಾಡಿದಷ್ಟು ಬೇಬಿಗೆ ಆಕ್ಸಿಜನ್ ಸಿಕ್ಕಿ ರಿಲೀವ್ ಆಗುತ್ತೆ. ಇಲ್ಲ ಆಗ್ತಾಯಿಲ್ಲ, ಕಂಫರ್ಟಬಲ್ ಆಗಿಲ್ಲ ನನಗೆ ಅಂದರೆ ಒಂದು ತಣ್ಣಗೆ ಒಂದು ಲೋಟ ಅಷ್ಟು ನೀರು ಕುಡೀರಿ. ಇಲ್ಲ ಮಲಗಿಬಿಟ್ಟು ಹೊಟ್ಟೆ ಮೇಲೆ ಈ ರೀತಿ ನಿಧಾನವಾಗಿ ಸವರ್ಕೊಡಿ. ಈ ಥರ ಈ ಥರ ಮಾಡುವಾಗ ಏನಾಗುತ್ತೆ ಅಂತಂದರೆ ಬೇಬಿ ಕಾಮ್ ಆಗುತ್ತೆ. ಅದು ಬೇಬಿ ಬಂದು ಒದ್ಲಾಡುವಂಥ ವಿಷಯನೇ, ಇದೇನು ತೊಂದರೆ ಇಲ್ಲ. ಮತ್ತು ಬೇಬಿಗೆ ಸ್ಪೇಸ್ ಕೂಡ ಆಗ್ತಾ ಇರುತ್ತೆ, ಎಕ್ಸ್ಪ್ಯಾಂಡ್ ಆಗ್ತಾ ಇರುತ್ತೆ ಬೇಬಿ. ನನಗೆ ಫಿಫ್ತ್ ಮಂತಿಂದನೇ ಆ ರೀತಿ ಪ್ರಾಬ್ಲಮ್ ಆಗ್ತಾಯಿತ್ತು. ಅಂದರೆ ಎಲ್ಲಂದ್ರಲ್ಲಿ ಮಗು ಸೇರ್ಕೊಂಡ್ಬಿಡ್ತಾಯಿತ್ತು ನನಗೆ. ಲೆಫ್ಟಿಗೆ ಒಂದು ಸೈಡು ಬೆ ಹೊಟ್ಟೆಯ ಒಂದು ಏನಂತ ಹೇಳೋದಂದರೆ ಹೊಟ್ಟೆಯ ಫುಲ್ ಒಂದು ಆ ಮೇಲಿನ ಒಂದು ಶೇಪೇನೆ ಫುಲ್ಲಾಗಿ ರೈಟಿಗೆ ಬರ್ತಾಯಿತ್ತು, ಇಲ್ಲ ಫುಲ್ಲು ಲೆಫ್ಟಿಗೆ ಬರ್ತಿತ್ತು, ಇಲ್ಲ ಫುಲ್ ಎದೆ ಭಾಗಕ್ಕೆ ಬರ್ತಿತ್ತು, ಇಲ್ಲ ಡೌನ್ ಬಂದುಬಿಡ್ತಿತ್ತು. ಆ ಆ ಪ್ಲೇಸಲ್ಲಿ ಗಟ್ಟಿ ಇರ್ತಿತ್ತು, ಇನ್ನು ಮಿಕ್ಕಿದ ಭಾಗದ ಹೊಟ್ಟೆ ಎಲ್ಲ ತಣ್ಣ ಒಂಥರ ಮೆತ್ತಗೆ ಇರ್ತಾಯಿತ್ತು. ಸೊ ಆ ಟೈಮಲ್ಲಿ ನಾನು ಒಂಚೂರು ಹರಳೆಣ್ಣೆ ಹಾಕ್ಕೊಂಡು ಮಲ್ಕೊಂಡು ಫ್ಲ್ಯಾಟಾಗಿ ತಣ್ಣೀರು ಕುಡಿದ್ಬಿಟ್ಟು ಸಮಾಧಾನ ಥರ ಮಾಡೋ ಥರ ಹೊಟ್ಟೆ ಎಲ್ಲ ಸವರಿ ಕೊಟ್ಟ ಮೇಲೆ ಅದು ಸರಿ ಆಗ್ತಾಯಿದ್ದಿದ್ದು. ಸೊ ಇದೆಲ್ಲನೂ ಬೇಬಿಯ ಒಂದು ಒಳ್ಳೆ ಗ್ರೋತ್ ಮತ್ತು ಬೇಬಿಯ ಒಂದು ಹೆಲ್ದಿ ಲೈಫ್ ಇದೆಲ್ಲನೂ ಒಳಗಡೆ ಇಂಪ್ರೂವ್ ಆಗ್ತಾ ಇರೋದ್ರಿಂದನೇ ಆಗೋದು. ಏನು ನೀವೇನು ಹೆದರುವಂಥ ಅವಶ್ಯಕತೆ ಏನಿಲ್ಲ. ಡ ಏನು ನೀವು ಗಮನಿಸ್ಬೇಕಾಗಿರೋದು ಬೇಬಿ ಕಿಕ್ಸ್ ಆಗಿರಬೇಕು ದಿನ. ನೀವು ಚೆನ್ನಾಗಿ ಆರಾಮಾಗಿ ಓಡಾಡ್ಕೊಂಡು ಊಟ ಮಾಡ್ಕೊಂಡು ಹಸುವಾಗಬೇಕು, ಮೋಷನ್ ಚೆನ್ನಾಗಿ ಹೋಗಬೇಕು, ನಿದ್ದೆ ಚೆನ್ನಾಗಿ ಬರಬೇಕು, ಮತ್ತು ಕಿರಿಕಿರಿ ಇಲ್ದಿರ ಆರಾಮಾಗಿರಬೇಕು. ಒಂದು ವೇಳೆ ನಿಮಗೆ ಜಾಸ್ತಿ ಬೆನ್ನೋವು, ಸೊಂಟ ನೋವು, ಕಾಲು ನೋವು, ಹೆವಿ, ನಾನು ಹೇಳ್ತಾ ಇರೋದೆಲ್ಲ ಹೆವಿ ಸೇರಿಸ್ಕೊಳ್ಳಿ. ಹೊಟ್ಟೆ ನೋವಾಗ್ಬೋದು, ತಲೆ ಸುತ್ತಾಗ್ಬೋದು, ಇಲ್ಲ ಕಣ್ಣು ಮಂಜು ಮಂಜು ಆಗೋದಾಗ್ಬೋದು, ಇಲ್ಲ ಫೀವರ್ ಆಗ್ಬೋದು, ಇಲ್ಲ ನೆಗಡಿ, ಕೆಮ್ಮು, ಗಂಟ್ಲು ನೋವು. ಆ್ಯಂಡ್ ನೆಕ್ಸ್ಟ್ ಬಂದು ನಿಮಗೆ ಯಾವುದಾದ್ರೂ ಒಂದು ಸ್ನೀಸಿಂಗ್ ಪ್ರಾಬ್ಲಮ್ಸು, ಆ್ಯಂಡ್ ನೆಕ್ಸ್ಟು ಹೊಟ್ಟೆ ಬಿಗಿ ಎತ್ಕೊಂಡು ತುಂಬ ನಿಮಗೆ ಹಿಂಸೆ, ತುಂಬ ಕಷ್ಟ ಆಗ್ತಾಯಿದೆ, ತಡೆಯೋಕ್ಕೆ ಆಗ್ತಾಯಿಲ್ಲ, ಪ್ರತಿ ಸತಿ ಆಗ್ತಾನೆ ಇದೆ, ಗಂಟೆಗೆ ಒಂದು ಸತಿ ಆಗ್ತಾಯಿದೆ ಅಂದಾಗ ನೀವು ಹಾಸ್ಪಿಟ್ಲಿಗೆ ಹೋಗ್ಬೋದು. ದಿವಸದಲ್ಲಿ ಒಂದು ಸತಿ ಎರಡು ಸತಿ ಆಗುತ್ತೆ ಅಂದರೆ ಓಕೆ. ಸೊ ನಾನು ಹೇಳುವಂಥ ಈ ಎಲ್ಲ ಪ್ರಾಬ್ಲಮ್ಸು, ಹೊಟ್ಟೆ ನೋವಾಗ್ಬೋದು, ಇಲ್ಲ ವಜನಲ್ ಪೇಯ್ನ್ ಆಗ್ಬೋದು, ಇಲ್ಲ ಡಿಸ್ಚಾರ್ಜ್ ಆಗ್ಬೋದು, ವೈಟ್ ಡಿಸ್ಚಾರ್ಜ್ ಆಗ್ಬೋದು, ಇಲ್ಲ ಬ್ಲಡ್ ಬ್ಲೀಡಿಂಗ್, ನೀರು ಹೋಗೋದು, ಇದರಲ್ಲಿ ಯಾವುದೇ ಆಗಿರಲಿ, ಸೊಂಟ ನೋವು, ಬೆನ್ನು ಯಾವುದೇ ಆಗಿರಲಿ, ಎಕ್ಸ್ಟ್ರೀಮ್ ಆಗಿದ್ದಾಗ ನೀವು ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಹೋಗಿ, ಯಾವುದೇ ಕಾರಣಕ್ಕೂ ಕಾಮನ್ ಅನ್ನೋ ಮಾತನ್ನು ಮನಸ್ಸಲ್ಲಿ ಇಟ್ಕೊಳ್ದೆ ನೀವು ಹಾಸ್ಪಿಟ್ಲಿಗೆ ಹೋಗಬೇಕು. ಮನೇಲಿದ್ದರೆ ಸಿವಿಯರ್ ಆದಾಗ ಕೆಲವು ಟೈಮಲ್ಲಿ ಪ್ರಾಬ್ಲಮ್ ಆಗುತ್ತೆ. ಏಯ್ಟ್ ನೈನ್ ಮಂತ್ಗಳಲ್ಲಿ ಹುಷಾರಾಗಿರ್ಬೇಕಾಗುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂದ್ಕೊಳ್ತೀನಿ. ಮೂವತ್ತೆರಡು ವಾರದಿಂದ ಮೂವತ್ತೊಂಬತ್ತು ವಾರದ ವಾರದ ಒಳಗೂ ಆಗುವಂಥ ಎಲ್ಲ ಲಕ್ಷಣಗಳಿವು ಅಷ್ಟೇ. ಸೊ ಈ ಟೈಮಲ್ಲಿ ಬಿಸಿ ಬಿಸಿಯಾಗಿ ನಾನು ಹೇಳಿದಾಗೆ ಫ್ರೆಶ್ ಜ್ಯೂಸಸ್ಸು ಮತ್ತು ಫ್ರೆ ಬಿಸಿ ಬಿಸಿಯಾಗಿ ಊಟ ಇಂಥವೆಲ್ಲ ಇಂಟೇಕಾಗಿ ತೊಗೊಳ್ಳೋವಾಗ ಖಂಡಿತವಾಗ್ಲೂ ಹೆಲ್ದಿ ಲೈಫ್ ಸ್ಟೈಲನ್ನು ನೀವು ಲೀಡ್ ಮಾಡ್ಬೋದು. ಈ ವಿಡಿಯೋ ಬಗ್ಗೆ ಏನೇನಿಸ್ತು ಅಂತ ಕಮೆಂಟ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ಬಂದು ಶ್ರೀಮತಿ ನಿಲಯ ಅಂತ ವ್ಲಾಗ್ ಚಾನಲ್ ಇದೆ, ಬಾಣಂತನಕ್ಕೂ ಚಾನಲ್ ಇದೆ, ಎರಡು ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬಾಕ್ಸಲ್ಲಿದೆ, ಚೆಕ್ ಮಾಡ್ಕೊಳ್ಳಿ. ತುಂಬ ಜನರಿಗೆ ಈ ನಡುವೆ ಒಳ್ಳೊಳ್ಳೆ ವೀಡಿಯೋಸ್ನ ಪೋಸ್ಟ್ ಮಾಡ್ತಾ ಇದ್ದೀನಿ. ತುಂಬ ಜನ ನನಗೆ ಅಪ್ರಿಷಿಯೇಟ್ ಮಾಡ್ತಾ ಇದ್ದೀರಾ, ತುಂಬ ಖುಷಿ ಆಗ್ತಿದೆ ಅಕ್ಕ ನಿಮ್ಮ ವಿಡಿಯೋ ಅಂತ. ಸೊ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ನನ್ನ ಕೈಲಿ ಆದಷ್ಟು ನನ್ನ ಕಮೆಂಟ್ಸ್ಗೆ ರಿಪ್ಲೈ ಮಾಡ್ತೀನಿ. Okay, take care, bye.